ಐದು ರೂಪಾಯಿ ಡಜನ್, ಆರು ರೂಪಾಯಿ ಡಜನ್, ಹತ್ತು ರೂಪಾಯಿ ಡಜನ್, ಹದಿನೈದು ರೂಪಾಯಿ ಡಜನ್, ಇಪ್ಪತ್ತು ರೂಪಾಯಿ ಡಜನ್ ಎಲ್ಲ ಕಮ್ಮಿ ರೇಟ್ದು ಬರ್ತಾವ್ರಿ. ಇದು ಪೆಂಡಲ್ ರೇಂಜ್ ಪೂರಾ.
ಹಾಂ ಸರ್.
ಪೆಂಡಲ್ ರೇಂಜ್ದಾಗ ನಿಮ್ಗೆ ಹೆವಿ ಲೈದಾಗ ಬೇಕಂದ್ರೆ ಹೆವಿ ಲೈನು ಸಿಗ್ತಾವ.
ಓಕೆ. ಹಾಂ ಸರ್.
ಇದು ಟೋಟಲ್ ಎಲ್ಲ ಸೆಲೆಕ್ಟೆಡ್ ಪೆಂಡಲ್ಗಳು ಸಿಗ್ತಾವ. ಇದು ರೈಟಿಂಗ್ಸ್ ಬರ್ದಿದ್ದು ಎಲ್ಲಾನು ಸಿಗ್ತಾವ.
ಹಾಂ ಸರ್. ನೋಡ್ಕೊರಿ, ಯಾವ ಥರ ನಿಮಗೆ ಟಾಯ್ಸ್ದಲ್ಲಿ ಬೇಕಾ ರಾಖಿ ಅಂತ ಹೇಳಿದ್ರೆ ಆ ಥರನೂ ಇದೆ. ಇದರಲ್ಲಿ ನೀವು ನಿಮ್ಗೆ ಏನಿದೆಲ್ಲ ಕೃಷ್ಣ ಇದೆ, ನಿಮಗೆ ಛೋಟಾ ಭೀಮ ಅದು ಬೇಕಂತ ಹೇಳಿದ್ರೆ ಅದು ಇದು ನಿಮಗೆ ನೋಡ್ಕೋಬೋದು. ಇದರಲ್ಲಿನೂ ಲೈಟ್ ಇರುತ್ತೆ, ಇದು ತಿರುಗ್ತೈತೆ ಇರುತ್ತೆ ಸ್ನೇಹಿತರೆ ಇದು. ಹಾಂ ಸರ್.
ಇದು ಸಿಲ್ವರ್ ಪೆಂಡಲ್, ಇದು ಕಪ್ಪಾಗೋದಿಲ್ಲ.
ಓಕೆ. ಹಾಂ ಸರ್.
ಇದು ಸಿಲ್ವರ್ ರೇಂಜ್.
ಓಕೆ. ಮತ್ತು ಈ ಸೈಡು ಸೆಕ್ಷನ್ ಇದೆ ನೋಡ್ಕೋಬೋದು. ಇನ್ನೂ ಇಷ್ಟೆಲ್ಲ ರೇಂಜ್ ಇದೆ, ಇಷ್ಟು ಇದನ್ನು ಕವರ್ ಮಾಡೋಣ. ಹಾಂ ಸರ್.
ಇದ್ರಾಗ ಟೋಟಲ್ ಎರಡು ರೂಪಾಯಿ ಸ್ಟಾರ್ಟ್ ಇದೆ ಶೀಟ್ದಾಗ.
ಯಾವ ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್?
ಎರಡು ರೂಪಾಯಿ ಶೀಟ್ದ ನಿಮ್ಗೆ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಮಟ್ಟ ಶೀಟ್ದಾಗ ಸಿಗುತ್ತದೆ.
ಓಕೆ, ಇದು ಎಲ್ಲ ಇಷ್ಟೊಂದು ಒಳಗಿರುತ್ತೆ.
ಇದು ಇಂಡಿಯನ್ ಸ್ಟೋನ್ ಸ್ಟೋನ್ ಐಟಮ್.
ಹಾಂ ಸರ್.
ಇದ್ರಾಗ ನಿಮ್ಗೆ ಸಿಕ್ಕಾಪಟ್ಟೆ ವೆರೈಟಿ ಸಿಗ್ತದೆ.
ಓಕೆ, ಇದ್ರಾಗ ನಮಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು ಎಲ್ಲ?
ಇದ್ರಾಗ ನಿಮ್ಗೆ thirty rupees, forty rupees, fifty rupees, sixty rupees A D range.
ಹಾಂ ಸರ್. ಇಡೀ ರೇಂಜ್ ಸರ್ ಇದು ಎಲ್ಲ?
ಇದು ನೋಡ್ರಿ, ಇದು ಬ್ರಾಸ್ಲೆಟ್ ರೇಂಜ್ ಪೂರ.
Okay sir.
ಇದೆಲ್ಲ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಈ ರೇಂಜ್ದಾಗ ಬರುತ್ತದೆ.
ಹಾಂ ಸರ್. Okay sir.
Total silver range.
Silver range. ಹಾಂ ಸರ್. ಓಕೆ.
ಓಮ್ ಇದೆಲ್ಲ ಹಿತ್ತಾಳೆದು ಬರುತ್ತೆ ಬರುತ್ತದೆ.
ಹಾಂ ಸರ್.
ಇದು ಕಪ್ಪಾಗೋದಿಲ್ಲ ನಿಮಗೆ. ಇದು ಸಿಲ್ವರ್ ಪೆಂಡಲ್, ಇದು ಕಪ್ಪಾಗೋದಿಲ್ಲ, ಸಿಲ್ವರ್ದು ಇದು silver Pendal, A D stone Om.
ಅದ್ರ ಜೊತೆಯಲ್ಲಿ ಬರುತ್ತೆ ಸರ್. ಹಾಂ sir. Okay okay. ಹಾಂ sir. A D ಸ್ಟೋನಿಂದ. Okay okay.
ಇದು ನೋಡ್ರಿ,
ಹಾಂ ಸರ್. ಹಾಂ ಸರ್.
ಎಂಟಣಿ, ಒಂದು ರೂಪಾಯಿದು, ಎರಡು ರೂಪಾಯಿದು, ಐದು ರೂಪಾಯಿ, ಹತ್ತು ರೂಪಾಯಿ ಸ್ಪಂಜ್ದಾಗು ಸಿಗ್ತಿದೆ.
ಹಾಂ ಸರ್. ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ಪಾಯಲ್ ಗಿಫ್ಟಿಗೆ ಬಂದಿದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ, ಮೆಹಬೂಬ್ ಕಾಂಪ್ಲೆಕ್ಸ್ ಇಲ್ಲೇ ಕಾಣ್ತಾ ಇದೆ. ಇಲ್ಲೇ ನೋಡ್ಕೋಬೋದು, ಮೆಹಬೂಬ್ ಕಾಂಪ್ಲೆಕ್ಸ್ ಇದೆ ಇದು, ಮೆಹಬೂಬ್ ನವಾಜ್ ಕಾಂಪ್ಲೆಕ್ಸ್. ಈ ಕಾಂಪ್ಲೆಕ್ಸ್ ಸ್ನೇಹಿತರೆ ನಿಮಗೆ ಬರೋದು ಇಲ್ಲೇ ನಿಮಗೆ ದುರ್ಗದ ಬಲ್ ಕಾಣ್ತಾ ಇದೆ. ದುರ್ಗದ ಬಲ್ ಸರ್ಕಲ್ ಇದು. ಲೈಟ್ ಏನು ಕಾಣ್ತಾ ಇದೆ ಅಲ್ಲ, ದುರ್ಗದ ಬಲ್ ಸರ್ಕಲ್ ಇದು ಹುಬ್ಳಿಯಲ್ಲಿ. ಇದು ಬೆಲ್ಗಾಮ್ ಗಲ್ಲಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಬಟರ್ ಮಾರ್ಕೆಟ್ ಸಿಗುತ್ತೆ. ಬಟರ್ ಮಾರ್ಕೆಟ್ ಅಪೋಸಿಟ್ ನಿಮಗೆ ಇದು ಮೆಹಬೂಬ್ ನವಾಜ್ ಕಾಂಪ್ಲೆಕ್ಸ್ನ ಸಿಗೋದು. ಇವ್ರ ಶಾಪ್ ಸ್ನೇಹಿತರೆ ಮೇಲೆ ಬರುತ್ತೆ ನಿಮಗೆ ಥರ್ಡ್ ಫ್ಲೋರ್ದಲ್ಲಿ. ಥರ್ಡ್ ಫ್ಲೋರ್ ಹೋಗೋಣ, ಅಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ಒಳಗಡೆ ಬಂದ ತಕ್ಷಣ ನಿಮಗೆ ಏನಿದೆ ಅಲ್ಲ, ಇಲ್ಲಿ ಒಳಗೆ ಇವ್ರದ್ದು ಇನ್ನೊಂದು ಶಾಪ್ ಇದೆ ಕೆಳಗಿಲ್ಲೇ. ನೀವು ಇಲ್ಲಿ ಬಂತಂದ್ರೆ ಅವರೇ ನಿಮಗೆ ಕರ್ಕೊಂಡು ಹೋಗ್ತಾರೆ. ಇದು ನಿಮಗೆ ನೋಡ್ಕೋಬೋದು, ಇಲ್ಲೇ ಪಾಯಲ್ ಗಿಫ್ಟ್ ಅಂತ ಹೇಳಿ ನಿಮಗೆ ಬೋರ್ಡ್ನ ಕಾಣುತ್ತೆ. ನೋಡ್ಕೋಬೋದು ಸ್ನೇಹಿತರೆ, ಪಾಯಲ್ ಗಿಫ್ಟ್ ಅಂತ ಹೇಳಿ. ಈ ಶಾಪ್ದಲ್ಲಿ ನಿಮ್ಗೆ ಏನಿದೆ ಅಲ್ಲ ಎಲ್ಲ ಇವ್ರದ್ದು ಇಲ್ಲೇ ಕರ್ಕೊಂಡ್ ಬಂದಂದ್ರೆ ನಿಮಗೆ ಡೈರೆಕ್ಟ್ ಆಗಿ ಅವರ ಮೇಲೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಿಮಗೆ ಲಿಫ್ಟ್ ಇದೆ, ಲಿಫ್ಟ್ ಇಲ್ಲೇ ನೋಡ್ಕೋಬೋದು. ಲಿಫ್ಟ್ಲಿಂದ ಈಗ ಮೇಲೆ ಹೋಗೋಣ ಸ್ನೇಹಿತರೆ, ಮೇಲೆ ಹೋಗಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇಲ್ಲೇ ನೋಡ್ಕೋಬೋದು, ಫಸ್ಟ್ ನೀವು ಒಳಗೆ ಬಂದ ತಕ್ಷಣ ನಿಮ್ಗೆ ಎಲ್ಲ ಗಿಫ್ಟ್ ಅಂಗಡಿದು ಇಲ್ಲೇ ಎಲ್ಲ ನಿಮಗೆ ಸೆಕ್ಷನ್ ಕಾಣುತ್ತೆ. ಇದು ಎಲ್ಲಿ ಏನಿದೆ ಎಲ್ಲ ಸೀಸನ್ ವೈಸ್ ನೀವು ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡ್ಬೋದು.
ನಿಮಗೆ ಇವ್ರ ಹತ್ರ ಏನಿದೆಲ್ಲ ಗಿಫ್ಟ್ದಲ್ಲಿ ಎಲ್ಲ ವೆರೈಟಿ ಇವ್ರ ಹತ್ರ ಇರುತ್ತೆ. ಯಾಕಂದ್ರೆ ಸೀಸನ್ ವೈಸ್ ನಿಮಗೆ ಲೈಟಿಂಗ್ ಗಿಟಿಂಗ್, ಗಣೇಶ ಚೌತಿ, ದೀಪಾವಳಿ ಒಳಗೆ ಲೈಟಿಂಗ್ ಎಲ್ಲ ಬೇಕಂತ ಹೇಳಿದ್ರೆ ಅದಕ್ಕೂ ನೀವು ವಿಸಿಟ್ ಮಾಡ್ಬೋದು. ಇದು ಆಲ್ರೆಡಿ ನಾ ಗಿಫ್ಟಿಂದ ಎಲ್ಲ ವಿಡಿಯೋನ ಮಾಡಿದ್ದೇನೆ. ಇನ್ನೂ ಇವ್ರದ್ದು ಲೈಟಿಂಗ್ ಗಿಟಿಂಗ್ ಏನಿದೆ ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ಎಲ್ಲ ಬರುತ್ತೆ ಅದು. ಸ್ನೇಹಿತರೆ, ಗಿಫ್ಟ್ ಎಲ್ಲ ನಾ ಆಲ್ರೆಡಿ ಇದು ವಿಡಿಯೋ ಮಾಡಿದ್ದೇನೆ. ಇದು ನಿಮ್ಗೆ ಎಲ್ಲ ನೋಡ್ಬೇಕಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಬರ್ತಾ ಇದ್ದಾರೆ, ಅಲ್ಲಿಂದ ಎಲ್ಲ ನೀವು ನೋಡ್ಕೋಬೋದು ಯಾವ ರೇಟಿಂದ ಇದೆ ಏನಿದೆ. ಪ್ರತಿ ವಾರ ಇವ್ರ ಇವ್ರ ಹತ್ರ ಏನಿದೆಲ್ಲ ಗಿಫ್ಟ್ದಲ್ಲಿ ನಿಮಗೆ ವೆರೈಟಿನ ಚೇಂಜ್ ಆಗ್ತಾ ಇರತ್ತೆ. ಬಟ್ ಇವತ್ತು ನಾವು ಸ್ಪೆಷಲ್ ಆಗಿ ಏನು ವಿಡಿಯೋನ ಮಾಡ್ತಾ ಇದ್ದೀವಿ ಅದು ನಿಮ್ಗೆ ಏನಿದೆಲ್ಲ ಇಲ್ಲಿ ರಾಖಿನ ನೋಡ್ಕೋಬೋದು. ಇಲ್ಲೇ ಏನಿದೆಲ್ಲ ಸ್ನೇಹಿತರೆ, ರಾಖಿದಲ್ಲಿ ಎಲ್ಲ ವೆರೈಟಿ ಇವ್ರ ಹತ್ರ ಇದೆ. ಐದು ರೂಪಾಯಿ ಡಜನ್ಲಿಂತ ಇವ್ರ ಹತ್ರ ನಿಮ್ಗೆ ಏನಿದೆಲ್ಲ ರಾಖಿನ ಸ್ಟಾರ್ಟ್ ಆಗತ್ತೆ. ರಾಖಿಯಲ್ಲಿ ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಲ್ಲ ಆ ಥರ ಕಲೆಕ್ಷನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇದು ರಾಖಿಯಲ್ಲಿ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ, ಇಲ್ಲೇನು ನೋಡ್ಕೋಬೋದು. ನಿಮಗೆ ಯಾವ ಥರ ಕ್ವಾಲಿಟಿ ಬೇಕೋ ಆ ಥರ ರಾಖಿಯಲ್ಲಿ ಎಲ್ಲ ಕಲೆಕ್ಷನ್ ಇವ್ರ ಹತ್ರ ಇರುತ್ತೆ. ಯಾಕಂದ್ರೆ ಒಂದೇ ಥರದಿಲ್ಲ. ನೀವು ಬೆಂಗಳೂರು ಹೋಗ್ತೀರಿ, ಬೊಂಬೈಗೆ ಹೋಗ್ತೀರಿ, ಮತ್ತು ಹೈದ್ರಾಬಾದ್ಲಿಂದ ತೊಗೊಂಬರ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಇಲ್ಲೇ ನಿಮ್ಮ ಸಿಟಿಯಲ್ಲಿ ಸಿಗತ್ತೆ, ಹುಬ್ಬಳ್ಳಿಯಲ್ಲಿ. ಅದೇ ರೇಟ್ಗಿಂತ ಕಮ್ಮಿ ರೇಟ್ ಒಳಗೂ ನಿಮಗೆ ಎಲ್ಲ ರಾಖಿ ಇವ್ರ ಹತ್ರ ಸಿಗತ್ತೆ, ನೋಡ್ಕೋಬೋದು. ಅದು ಯಾವ ಯಾವ ರೇಟಿಂದಿದೆ ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ. ನೋಡ್ಕೊಂಡು ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನಿಮಗೆ ಐವತ್ತು ಪೈಸಕ್ಕಿಂತ ಕಮ್ಮಿ ರೇಟ್ ಒಳಗೆ ಇಲ್ಲಿ ರಾಖಿನ ಸಿಗತ್ತೆ. ಈಗ ಸರ್ಗೆ ಮೀಟ್ ಮಾಡಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ಸರ್ ಏನದಾರಲ್ಲ ಇಲ್ಲಿ ಅದಾರ, ಸರ್ಗೆ ಭೇಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ ಸರ್, ಸ್ವಲ್ಪ ನಮ್ಮ ಇವಾಗ ಫಸ್ಟ್ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ ಮತ್ತು ನಿಮ್ಮ ಶಾಪ್ ಇದು ಎಲ್ಲೇ ಬರುತ್ತೆ?
ನಾನು ಸಚಿನ್.
ಹಾಂ ಸರ್, ನಿಮ್ಮ ಶಾಪ್ ಎಲ್ಲೇ ಬರುತ್ತೆ ಸರ್ ಇದು?
ಭಗವಾನ್ ಸ್ವೀಟ್ ಪಕ್ಕದಲ್ಲಿ, ದುರ್ಗದ ಬೆಲ್ದಾಗ ಭಗವಾನ್ ಸ್ವೀಟ್ ಪಕ್ಕದಲ್ಲಿ, ಮೆಹಬೂಬ್ ನವಾಜ್ ಕಮರ್ಷಿಯಲ್ ಕಾಂಪ್ಲೆಕ್ಸ್ದಾಗ ಮೂರು ಫ್ಲೋರ್ದಾಗ ನಮ್ಮ ಅಂಗಡಿ ಇದೆ.
ಹಾಂ ಹಾಂ ಸರ್. ಹಾಂ ಸರ್.
ನಮ್ಮಲ್ಲಿ ಗಿಫ್ಟ್ ಟೋಟಲ್ ಗಿಫ್ಟ್ ಐಟಮ್ ಪೂರಾ ಸಿಗ್ತೈತೆ ರೀ. ಸೀಸ್ನೇಬಲ್ ಎಲ್ಲ ಸಿಗ್ತಾವೆ ರೀ.
ಹಾಂ ಸರ್. ಹಾಂ ಸರ್.
ನಮ್ದು ಈಗ ಮಳಿದಾಗ ಮಳೆಗಾಲದಾಗ ನಿಮ್ಗೆ ಛತ್ರಿದಾಗ ಫುಲ್ ಸ್ಟಾಕ್ ಸಿಗ್ತೈತೆ ರೀ.
ಹಾಂ ಸರ್.
ಅದಾದಮೇಲೆ ರಕ್ಷಾಬಂಧನದಾಗ ಎಲ್ಲ ಐಟಮ್ ಸಿಗ್ತೈತೆ ರೀ.
ಅಂದರೆ ಸೀಸನ್ ವೈಸ್ ಎಲ್ಲ ಐಟಮ್ ಸಿಗತ್ತೆ ಸರ್ ನಿಮ್ಮಲ್ಲಿ? ಓಕೆ.
ರಕ್ಷಾಬಂಧನದಾಗ ರಾಖಿ ಫುಲ್ ಸಿಗ್ತೈತೆ ರೀ.
ಹಾಂ ಸರ್.
ಅದಾದಮೇಲೆ ಗಣಪತಿ ಹಬ್ಬದಾಗ ಗಣೇಶ್ ಲೈಟಿಂಗ್ ಗೀಟಿಂಗ್ ಎಲ್ಲ ಸಿಗ್ತಾವೆ ರೀ.
ಹಾಂ ಸರ್.
ಲೈಟಿಂಗ್ ಸರ ವಗೇರ ಎಲ್ಲ ಸಿಗ್ತಾವೆ ರೀ. ಹ್ಞೂ,
ಓಕೆ, ಇದು ಎಲ್ಲ ಯಾಕಂದರೆ ಸೀಸನ್ ವೈಸ್ ಯಾರ್ಯಾರು ಬಿಸ್ನೆಸ್ ಮಾಡ್ತಾರಲ್ಲ ಅವ್ರು ಇಲ್ಲೇ ವಿಸಿಟ್ ಮಾಡ್ಬೋದು ಸರ್.
ಎಲ್ಲ ಸೀಸ್ನೇಬಲ್ ನಮ್ಮ ಕಡೆ ಸಿಗ್ತೈತೆ ರೀ.
ಓಕೆ, ಇವತ್ತು ಹಾಂ ಸರ್, ಯಾಕಂದರೆ ಈಗ ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ರಾಖಿದ.
ಟೋಟಲ್ ವೆರೈಟಿ ಸಿಗ್ತೈತಿ, ಕ್ವಾಂಟಿಟಿ ಬಲ್ಕ್ದಾಗ ಸಿಗ್ತೈತೆ ರೀ ನಿಮ್ಗೆ.
ರಾಖಿದಲ್ಲಿ ಯಾವ ಯಾವ ವೆರೈಟಿ ಅದಾವೆ, ಯಾವ ಯಾವ ರೇಟಿಂದ ಅದಾವೆ ಸ್ವಲ್ಪ ನಮ್ಮ ಇವ್ರಿಗೆ ತೋರಿಸ್ಬರ್ರಿ ಸರ್.
ತೋರಿಸ್ಬಿಡಿ ಬರ್ರಿ.
Okay sir.
ಇದು ನೋಡ್ರಿ, ಈ ಥರ ಈ ಥರ ಈ ಥರ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ಹಾಂ ಸರ್. ಓಕೆ, ಇದೆಲ್ಲ ಯಾವ ರೇಟಿಂದ ಸರ್ ಇದು?
ಇದು ಐದು ರೂಪಾಯಿ ಡಜನ್, ಐದು ರೂಪಾಯಿ ಡಜನ್, ಆರು ರೂಪಾಯಿ ಡಜನ್, ಹತ್ತು ರೂಪಾಯಿ ಡಜನ್, ಹದಿನೈದು ರೂಪಾಯಿ ಡಜನ್, ಇಪ್ಪತ್ತು ರೂಪಾಯಿ ಡಜನ್ ಎಲ್ಲ ಕಮ್ಮಿ ರೇಟ್ದು ಬರ್ತಾವೆ ರೀ.
ಹಾಂ ಸರ್.
ಇದ್ರಾಗೆಲ್ಲ ವೆರೈಟೀಸ್ ಬರ್ತಾವೆ ರೀ.
ಓಕೆ, ಐದು ರೂಪಾಯಿ ಹತ್ತು ರೂಪಾಯಿ ಡಜನ್ ಬೇಕಂದ್ರೆ ಇದು ಸರ್.
ಹ್ಞೂ, ಐದು ರೂಪಾಯಿ ಸಿಗ್ತಾವೆ ರೀ. ಇದು ನೋಡ್ರಿ, ಇದ್ರಾಗ thirty rupees, twenty four rupees dozen start ಆಗ್ತೈತೆ ರೀ.
ಹಾಂ ಸರ್.
ಇದ್ರಾಗ ಮುತ್ತಿಂದು ಆ್ಯಂಕರ್ ಡೋರಿ, ಚಲೋ ಕ್ವಾಲಿಟಿದು ಡೋರಿದಾಗೂ ಬರ್ತೈತೆ ರೀ. ಇದ್ರಾಗ ಸ್ಟೋನ್ದು ಬರ್ತೈತಿ, ಪೂರಾ ರೇಂಜ್ ಬರ್ತೈತಿ, ಎಲ್ಲ ವೆರೈಟಿ ಇರ್ತೈತಿ.
ಹಾಂ ಸರ್.
ಎಲ್ಲ ಪ್ರತಿಯೊಂದು ಮೇಲೆ ಒಂದೊಂದು ಐಟಮ್ ಮೇಲೆ ರೇಟ್ ಇದೆ. ಇದು four rupees, five rupees, six rupees, three rupees.
ಹಾಂ ಸರ್.
ಇದ್ರಾಗ ಸ್ಟೋನ್ ಪೂರಾ ವೆರೈಟಿ ಬರ್ತೈತಿ.
ಓಕೆ, ಇದು ಸಿಂಗಲ್ ಪೀಸ್ ಆ ರೇಟಿಗೆ ಬೀಳುತ್ತೆ ಸರ್ ಇದು ಫೋರ್ ರುಪೀಸ್.
ಇದು ಏನು ಪೆಂಡಲ್ದು, ಇದು ನೋಡ್ರಿ ಪೆಂಡಲ್ದು, ಇದು ಪೆಂಡಲ್ ರೇಂಜ್ ಪೂರಾ.
ಹಾಂ ಸರ್.
ಪೆಂಡಲ್ ರೇಂಜ್ದಾಗ ನಿಮ್ಗೆ ಹೆವಿ ಲೈದಾಗ ಬೇಕಂದ್ರೆ ಹೆವಿ ಲೈನು ಸಿಗ್ತಾವೆ.
ಓಕೆ. ಹಾಂ ಸರ್.
ಇದು ಟೋಟಲ್ ಎಲ್ಲ ಸೆಲೆಕ್ಟೆಡ್ ಪೆಂಡಲ್ಗಳು ಸಿಗ್ತಾವೆ. ಇದು ರೈಟಿಂಗ್ಸ್ ಬರ್ದಿದ್ದು ಎಲ್ಲನೂ ಸಿಗ್ತಾವೆ.
ಹಾಂ ಸರ್. ಓಕೆ, ಯಾವುದು ಸರ್ ಇದು?
ಇದು ಎರಡೂವರೆ ಮೂರು ರೂಪಾಯಿ ಪೀಸ್ದು ಬೀಳ್ತಾವೆ ನಿಮಗೆ.
ಹಾಂ ಸರ್.
ಹ್ಞೂ
ಓಕೆ, ಎರಡೂವರೆ ಮೂರು ರೂಪಾಯಿ ಪೀಸ್ ಇದು ಎಲ್ಲ. ಹಾಂ ಸರ್. ಓಕೆ, ರಾಖಿ ಒಳಗೆ ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ನಿಮಗೆ ಬರ್ದಿದ್ದು ಬೇಕಂದ್ರೆ ಅದನ್ನು ಸಿಗತ್ತೆ. ನಿಮಗೆ ಯಾವ ಥರ ಬೇಕು ರಾಖಿದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಒಂದು ಸತ ವಿಸಿಟ್ ಕೊಟ್ಟಂದರೆ ನೀವು ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ.
ಇದು ಸ್ಟೋನ್ದಾಗ ನೋಡ್ರಿ, ಸ್ಟೋನ್ದಾಗ ಮೂವತ್ತಾರು ರೂಪಾಯಿ ಡಜನ್ ಸ್ಟಾರ್ಟ್ ಆಗ್ತೈತ್ರಿ.
ಹಾಂ sir.
Thirty six rupees dozen,
Thirty six rupees dozen sir ಇದು.
thirty six rupees dozen start ಆಗ್ತೈತ್ರಿ. ಎಂಥವು ಬೇಕಂತವು ಸಿಗ್ತಾವೆ ನೋಡ್ರಿ.
ಹಾಂ ಸರ್. ಓಕೆ.
ಇದ್ರಾಗ ಡಬ್ಬಿ ಪ್ಯಾಕಿಂಗ್ ಮಾಡಿ ಪ್ಯಾಕ್ ಮಾಡ್ಬೋದು, ಪೀಸ್ ಪ್ಯಾಕಿಂಗ್ ಮಾಡಿ ಮಾರ್ಬೋದು.
ಹಾಂ ಸರ್. ಹಾಂ ಸರ್. ಓಕೆ.
ಇದೆಲ್ಲ ಡಬ್ಬಿ ಐಟಮ್ಸ್ ಪ್ಯಾಕ್ ಮಾಡೋದು.
ಹಾಂ ಸರ್. ಮತ್ತು ಮತ್ತು ಇದ್ರಾಗ ಸ್ವಲ್ಪ ಒಳ್ಳೆ ಕ್ವಾಲಿಟಿದೆಲ್ಲ ಬೇಕಂತ ಹೇಳಿ ಸರ್, ಯಾಕೆ ಸ್ವಲ್ಪ ಕಾಸ್ಟ್ಲಿದು?
ಇದೆಲ್ಲ ಕ ಹಾಂ ಇದು ನೋಡ್ರಿ, ಇದು ಕಾಸ್ಟಿಂಗ್.
ಹಾಂ ಸರ್.
ಇದೆಲ್ಲ ಎಂಟು ರೂಪಾಯಿ, ಏಳು ರೂಪಾಯಿ, ಒಂಬತ್ತು ರೂಪಾಯಿ, ಹತ್ತು ರೂಪಾಯಿ ರೇಂಜ್ದಾಗ ಬರ್ತೈತ್ರಿ.
ಹಾಂ ಸರ್. ಹಾಂ ಸರ್.
ಇದು ಪಟ್ಟ ರೇಂಜ್, ಸ್ಟೋನ್ ಪಟ್ಟ ರೇಂಜ್.
ಇದು ಪಟ್ಟಾ ರೇಂಜ್ ಎಲ್ಲ ಸರ್.
ಇದ್ರಾಗ ಮೂರು ಸ್ಟೋನ್, ಆರು ಸ್ಟೋನ್, ಹನ್ನೆರಡು ಸ್ಟೋನ್, ಇಪ್ಪತ್ನಾಲ್ಕು ಸ್ಟೋನ್, ನಲವತ್ತೆಂಟು stone, ಅರವತ್ತು ಸ್ಟೋನ್ ಹಿಂಗೆ ಬರುತ್ತದೆ.
ಓಕೆ. ಹಾಂ sir. Okay ಓಕೆ ಓಕೆ ಸರ್. ಯಾಕಂದರೆ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ.
ಇದು ಲೈಟಿಂಗ್ ರೇಂಜ್ ನೋಡ್ರಿ,
ಓಕೆ, ಇದೆಲ್ಲ ಲೈಟ್ ರೇಂಜ್ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಇದರಲ್ಲಿ ಡಿಸೈನ್ ನಿಮಗೆ ವೆರೈಟಿ ಎಲ್ಲ ನೋಡೋಕೆ ಸಿಗತ್ತೆ ಸ್ನೇಹಿತರೆ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ನೋಡ್ಕೋಬೋದು. ಹಾಂ ಸರ್. ಲೈಟಿಂಗ್ ಸೆಕ್ಷನ್ದು ಎಲ್ಲ ಇದೆ.
ಕ್ಯಾಮ್ರಾ ರೇಂಜ್.
ಓಕೆ, ನೋಡ್ಕೊರಿ ಯಾವ ಥರ ನಿಮಗೆ ಟಾಯ್ಸ್ದಲ್ಲಿ ಬೇಕಾ ರಾಖಿ ಅಂತ ಹೇಳಿದ್ರೆ ಆ ಥರನೂ ಇದೆ. ಇದರಲ್ಲಿ ನೀವು ನಿಮ್ಗೆ ಏನಿದೆಲ್ಲ ಕೃಷ್ಣ ಇದೆ, ಮತ್ತು ನಿಮಗೆ ಗಣೇಶ್ ಇದೆ, ಮತ್ತು ಇದರಲ್ಲಿ ಭೀಮ್ ಬೇಕಂತ ಹೇಳಿದ್ರೆ ನಿಮಗೆ ಛೋಟಾ ಭೀಮ ಅದು ಬೇಕಂತ ಹೇಳಿದ್ರೆ ಅದು ಇದು ನಿಮಗೆ ನೋಡ್ಕೋಬೋದು. ಇದರಲ್ಲಿನೂ ಲೈಟ್ ಇರುತ್ತೆ, ಇದು ತಿರುಗ್ತೈತೆ ಇರುತ್ತೆ ಸ್ನೇಹಿತರೆ ಇದು. ಮತ್ತು ಇದು ಹಾಂ ಸರ್, ಇದು ಹಾಂ sir.
ಇದು ನೋಡ್ರಿ ಕಪಲ್ ರೇಂಜ್,
Okay,
couple range ಇದು.
couple range sir ಇದು.
ಹ್ಞೂ
ಓಕೆ, ಇದು ನೋಡ್ಕೊಳ್ಳಿ ಸ್ನೇಹಿತರೆ, ಇದರಲ್ಲಿನೂ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಇದ್ರಾಗೂ ಫುಲ್ ವೆರೈಟಿ ಸಿಗ್ತೈತಿ.
ಮತ್ತು ಇದು ಎಲ್ಲ ಇಡಿದೆ ಸರ್, ಇದು ಎಲ್ಲ ಸೆಕ್ಷನ್ ಇದು ಎಲ್ಲ ಸ್ಟೋನಿಂದ ಕಾರ್ದೇನು ಸರ್ ಇದು?
ಇಲ್ಲ, ಇದು ಕಾರ್ಡ್ದು, ಇದು ಕಾರ್ಡ್ದು ಸ್ಪೆಷಲ್ ಕಾರ್ಡ್ ಪ್ಯಾಕಿಂಗ್.
ಹಾಂ ಸರ್. ಓಕೆ,
ಎಲ್ಲ ಸೆಲೆಕ್ಟೆಡ್ ಮಾಡೆಲ್ ಸಿಗ್ತಾವೆ.
ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು ಎಲ್ಲ?
ಇದ್ರ ಕಾರ್ಡ್ದಾಗ ನಿಮ್ಗೆ ಹನ್ನೆರಡು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ ಎಲ್ಲ ಸೆಲೆಕ್ಟೆಡ್ ಐಟಮ್ ಸಿಗುತ್ತದೆ ನಿಮಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ.
ಇದು ನೋಡ್ರಿ ಬ್ರೋ ರೇಂಜ್. ಇದು ಸಿಲ್ವರ್ ಪೆಂಡಲ್, ಇದು ಕಪ್ಪಾಗೋದಿಲ್ಲ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ಸಿಲ್ವರ್ ರೇಂಜ್.
ಓಕೆ, ಯಾಕಂದ್ರೆ ಒಬ್ಬೊಬ್ಬರ ರಾಖಿ ಏನಿದೆಲ್ಲ ಸ್ನೇಹಿತರು ಒಂದೊಂದು ವರ್ಷ ಮಟ್ಟ ಹಾಕ್ಕೋತಾರಲ್ಲ, ಆ ಥರನೂ ನಿಮಗೆ ಬೇಕಂತ ಹೇಳಿ ಇವ್ರ ಹತ್ರ ಸಿಗತ್ತೆ.
ಇದು ಸ್ವ್ಯಾಗ್ ವಾಲ ಬರುತ್ತೆ. ರಾಧಾಕೃಷ್ಣ, ರಾಧಾಕೃಷ್ಣ ರೇಂಜ್, ಓಂ, ಸ್ವಾಸ್ತಿಕ್, ಕೃಷ್ಣ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ಇಂಪೋರ್ಟೆಡ್ ಪೆಂಡಲ್ ಐಟಮ್.
ಹಾಂ ಸರ್. ಎಲ್ಲ ನೋಡ್ಕೊರಿ ಸ್ನೇಹಿತರೆ, ರಾಖಿ ಯಾವ ಥರ ಇದೆ.
ಇದು ಅರ್ಚನಾ ಕುಂಕುಮ, ಅಕ್ಕಿ ಎಲ್ಲ ಜೊತೆಗೆ ಬರ್ತೈತ್ರಿ.
ಹಾಂ ಸರ್. Okay okay sir.
ಇದು ಚೈನಾ ಪೆಂಡಲ್, ಪಾಪ್ ಪೆಂಡಲ್ ಹೇಳ್ತಾರೆ ಇದು.
ಹಾಂ ಸರ್. ಓಕೆ, ರಾಖಿ ಒಳಗೆ ನೋಡ್ಕೊರಿ ಸ್ನೇಹಿತರೆ, ಎಷ್ಟು ವೆರೈಟಿ ಇದೆ. ಯಾಕಂದರೆ ನಿಮಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಎಲ್ಲ ನ್ಯೂ ಕಲೆಕ್ಷನ್ ಇದೆ, ಹೊಸ ಕಲೆಕ್ಷನ್ ಇದೆ. ಒಂದು ಸತ ಬಂದು ಇಲ್ಲಿ ನೀವು ವಿಸಿಟ್ ಮಾಡಿದಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಇದು ಎ I range, ಇದು ನೀವು Latest A I range.
ಹಾಂ sir. A R range sir ಇದು.
ಹಾಂ, ಇದ್ರಾಗೆಲ್ಲ ಎ ಐದು ಬರ್ತಿದೆ ಪಿಕ್ಚರ್.
ಓಕೆ. ಹಾಂ ಸರ್. ಓಕೆ,
ಇದು ಹ್ಯಾಂಡ್ ಮೇಡ್ ತ್ಯೋಹಾರ್ ರೇಂಜ್.
ಓಕೆ, ಇದೆಲ್ಲ. ಹಾಂ ಸರ್.
ಇದು ವಿಲಾ ರೇಂಜ್.
ಹಾಂ ಸರ್.
ವಿಲಾ ರೇಂಜ್ದಾಗೂ ನಿಮ್ಗೆ ತುಂಬ ವೆರೈಟಿ ಸಿಗುತ್ತದೆ.
ಹಾಂ ಸರ್. ಓಕೆ, ಯಾಕಂದ್ರೆ ಇದರಲ್ಲಿ ಹೆಸರೆಲ್ಲ ನಮಗೆ ಗೊತ್ತಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ನೀವು ಮಾಡ್ತೀರ ಅಂತೇಳಿ ನಿಮಗೆಲ್ಲ ಗೊತ್ತಿರತ್ತೆ. ಬಂದು ಒಂದು ಸತ ವಿಸಿಟ್ ಕೊಡಿರಿ. ಹಾಂ ಸರ್.
ಇದೆಲ್ಲ ಮೆಟಲ್ ಪೆಂಡಲ್, ಈ Display range.
ಓಕೆ. ಹಾಂ ಸರ್. ಓಕೆ ಸರ್, ವೆರೈಟಿ ನೋಡ್ಕೊರಿ ಸ್ನೇಹಿತರೆ. ಓಕೆ.
ಶ್ರೀಕೃಷ್ಣ.
ಹಾಂ ಸರ್, ಎಲ್ಲ ನಿಮಗೆ ಸಿಂಗಲ್ ಬಾಕ್ಸ್ ಪ್ಯಾಕಿಂಗ್ ಬೇಕಂದ್ರೆ ಆ ಥರನೂ ಇರುತ್ತೆ. ಹಾಂ ಸರ್.
ಇದು ಆ್ಯಂಟಿಕ್ಸ್,
ಹಾಂ sir.
Antique range, zardozi item ಪೂರ ಹ್ಯಾಂಡ್ ಮೇಡ್.
okay ಓಕೆ, ಇದೆಲ್ಲ ಹ್ಯಾಂಡ್ಮೇಡ್ ಎಲ್ಲ ಸರ್ ಇದು. ಓಕೆ ಓಕೆ, ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ, ಎಲ್ಲ ಥರದ್ದು ಇಟ್ಟಿದ್ದಾರೆ. ಒಂದು ಸತ ಬಂದು ವಿಸಿಟ್ ಕೊಡಿರಿ.
ಇದೆಲ್ಲ ಕಮ್ಮಿ ರೇಟ್ದು, ಏಳು ರೂಪಾಯಿ, ಎಂಟು ರೂಪಾಯಿ, ಆರು ರೂಪಾಯಿ.
ಹಾಂ ಸರ್.
ಇದ್ರಾಗೂ ತುಂಬ ವೆರೈಟೀಸ್ ಬರುತ್ತದೆ.
ಓಕೆ, ನಮಗೆ ಈ ಥರ ಬಾಕ್ಸ್ ಒಳಗೂ ಆರು ಆರು ರೂಪಾಯಿ ಐದು ರೂಪಾಯಿ ಬೇಕಂದ್ರೆ ಅದನ್ನು ಸಿಗತ್ತೆ. ಮತ್ತು ಅದು ನಿಮಗೆ ಈ ಥರ ಎಲ್ಲ ಬೇಕಂತ ಹೇಳಿದ್ರೆ ಲಡಿ ಒಳಗೆ ಇದ್ದಿದ್ದು ಆ ಥರ ಬೇಕಂದ್ರೆ ಆ ಥರನೂ ಸಿಗತ್ತೆ. ಮತ್ತು ಈ ಸೈಡು ಸೆಕ್ಷನ್ ಇದೆ, ನೋಡ್ಕೋಬೋದು. ಇನ್ನೂ ಇಷ್ಟೆಲ್ಲ ರೇಂಜ್ ಇದೆ, ಇಷ್ಟು ಇದನ್ನು ಕವರ್ ಮಾಡೋಣ. ಹಾಂ ಸರ್, ಇದ್ರಾಗ ಯಾವ ಯಾವ ಸರ್ ಇದು?
ಇದೆಲ್ಲ ಶೀಟ್ ರಾಖಿ ಗಿಫ್ಟ್ ಕಾರ್ಡ್.
ಹಾಂ ಸರ್.
ಇದೆಲ್ಲ ಆರು ರೂಪಾಯಿ, ಐದು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಎಲ್ಲ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಮಾರಲಿಕ್ಕೆ ಶೀಟ್ ರೇಂಜ್ ಇದು.
ಓಕೆ. ಹಾಂ ಸರ್. ಹಾಂ ಸರ್. ಸೀಟ್ ರೇಂಜ್ ಸರ್ ಇದು.
ಇದು ಪೂರ ಇದ್ರಾಗ ಸ ಹದಿನೈದು ನೂರು ಎರಡು ಸಾವಿರ ವೆರೈಟೀಸ್ ಬರುತ್ತದೆ ಇದ್ರಾಗ ಶೀಟ್ದಾಗ.
ಹಾಂ ಸರ್. ಇದ್ರಾಗ ಶೀಟ್ದಾಗ ಸರ್.
ಇದು ಹೋಲ್ಸೇಲರ್ಗೆ ಏನು ಹೋಲ್ಸೇಲ್ ಮುಂದೆ ಹೋಲ್ಸೇಲ್ ಕೊಡಕ್ಕೆ ಬೇಕಂದ್ರೆ ಅದು ನಮ್ಮಲ್ಲೇ ಸಿಗ್ತೈತೆ ರೀ.
ಓಕೆ. ಹಾಂ ಸರ್.
ಹೋಲ್ಸೇಲ್ನೂ ಕೊಡ್ಬೋದು, ಆ ಥರ ರೇಂಜ್ನೂ ಇದೆ ಇದ್ರಾಗ.
ಓಕೆ, ಇದ್ರಾಗ ಹಾಂ ಸರ್.
ಇದ್ರಾಗ ಟೋಟಲ್ ಎರಡು ರೂಪಾಯಿಂದ ಸ್ಟಾರ್ಟ್ ಇದೆ ಶೀಟ್ದಾಗ.
ಯಾವ ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್?
ಎರಡು ರೂಪಾಯಿ ಶೀಟ್ದ ನಿಮ್ಗೆ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಮಟ್ಟ ಶೀಟ್ದಾಗ ಸಿಗುತ್ತದೆ.
ಹಾಂ ಸರ್. ಓಕೆ ಓಕೆ ಸರ್ ಸ್ನೇಹಿತರೆ, ಬರೀ ಎರಡು ರೂಪಾಯಿಲಿಂದ ಸ್ಟಾರ್ಟ್ ಆಗ್ತಾ ಇದೀವಿ. ಆರಾಮಾಗಿ ಹತ್ತು ರೂಪಾಯಿ ಸೇಲ್ ಮಾಡ್ಬೋದು ಇದು. ಆ ಥರ ಒಳ್ಳೆ ಕಲೆಕ್ಷನ್ ಇದೆ. ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಮಟ್ಟ ಸೇಲ್ ಮಾಡ್ಬೋದು. ಆ ಥರ ಕಲೆಕ್ಷನ್ ಇದೆ. ಓಕೆ, ಇದು ಎಲ್ಲ ಇಷ್ಟೊಂದು ಒಳಗಿರುತ್ತೆ.
ಇದು ಇಂಡಿಯನ್ ಸ್ಟೋನ್ Stone item.
ಹಾಂ ಸರ್.
ಇದ್ರಾಗ ನಿಮ್ಗೆ ಸಿಕ್ಕಾಪಟ್ಟೆ ವೆರೈಟಿ ಸಿಗ್ತದೆ.
ಓಕೆ, ಇದ್ರಾಗ ನಮಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು ಎಲ್ಲ?
ಇದ್ರಾಗ ನಿಮ್ಗೆ thirty rupees, forty rupees, fifty rupees, sixty rupees. ಇದು ನೋಡ್ರಿ ಏಡಿ ರೇಂಜ್.
ಓಕೆ, ಆರಾಮಾಗಿ ನಾವು ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಮಟ್ಟ ಸೇಲ್ ಮಾಡ್ಬೋದು ಸರ್.
ಇದು ನೋಡ್ರಿ ಏಡಿ ರೇಂಜ್.
ಹಾಂ ಸರ್.
ಇದು ನೋಡ್ರಿ,
ಓಕೆ, ಎಲ್ಲ ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ, ಯಾಕಂದ್ರೆ ಅಷ್ಟು.
ಎಲ್ಲ ನಮ್ಮಲ್ಲೇ ಸೆಲೆಕ್ಟೆಡ್ ಡಿಸೈನ ಸಿಗ್ತಾವೆ ನಮ್ಮಲ್ಲೇ, ಅಂತಿಂಥವು ಸಿಗೋದಿಲ್ಲ ನಿಮ್ಗೆ.
ಹಾಂ ಸರ್.
ಟೋಟಲ್ ಸೆಲೆಕ್ಟೆಡ್ ಐಟಮ್ ಸಿಗುತ್ತದೆ.
ಹಾಂ ಸರ್.
ಇದು ಏಡಿ ರೇಂಜ್. ಎಲ್ಲ ಐಟಮ್ದಾಗ ರೇಂಜ್ ಸಿಗ್ತಾವೆ ರೀ, ವೆರೈಟಿ ಬರ್ತಾವೆ,
ಇಡೀ ರೇಂಜ್ ಒಳಗೆ. ಹಾಂ ಸರ್. ಓಕೆ, ಮತ್ತು ಇದ್ರಾಗ ನಿಮಗೆ ಡಿಸೈನ್ ಸ್ವಲ್ಪ ಚೇಂಜ್ ಬೇಕಾ, ಕಲರ್ ಚೇಂಜ್ ಬೇಕಾ, ಇಷ್ಟೊಂದು ಸ್ವಲ್ಪ ಚೇಂಜ್ ಇದ್ದಿದ್ದು ಬೇಕಾ, ಆ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ.
ಅದು ಸಿಗ್ತಾವೆ.
ಇಲ್ಲೇನು ನೋಡ್ಕೋಬೋದು ಸ್ನೇಹಿತರೆ, ಎಷ್ಟು ನಿಮಗೆ ವೆರೈಟಿ ನಾವು ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಇದೆಲ್ಲ.
ಅರ್ಚನಾ ಕುಂಕುಮ ನೋಡ್ರಿ, ಫ್ಯಾನ್ಸಿ ಕಾರ್ಡ್.
ಹಾಂ ಸರ್. ಓಕೆ, ಅದ್ರ ಜೊತೆಯಲ್ಲಿ ಬರುತ್ತೆ ಸರ್.
ಇದು ಸಿಲ್ವರ್ ಪೆಂಡಲ್, ಇದು ಕಪ್ಪಾಗೋದಿಲ್ಲ, ಸಿಲ್ವರ್ದು ಇದು silver Pendal, ಏಡಿ ಸ್ಟೋನ್ ಓಮ್.
ಹಾಂ sir. Okay okay. ಹಾಂ ಸರ್. ಏಡಿ ಸ್ಟೋನಿಂದ. ಓಕೆ ಓಕೆ.
ಇದು ನೋಡ್ರಿ,
ಹಾಂ ಸರ್. ಇದು ಎಲ್ಲ ಸ್ಟೋನಿಂದ ಬೇಕಂದ್ರೆ ಅದೂ ಇದೆ, ಮುತ್ತಿಂದ ಇದೆ, ನಿಮಗೆ ರುದ್ರಾಕ್ಷ ನಿಂದ ಬೇಕಂದ್ರೆ ಅದೂ ಇದೆ. ಹಾಂ ಸರ್.
ಓಕೆ, ಇದು ಎಲ್ಲ ಇದರಲ್ಲಿ ನಿಮಗೆ ಅರ್ಶಿನ ಕುಂಕುಮ ಇರುತ್ತೆ.
ಇದು ಡಬ್ಬಿ ಪ್ಯಾಕಿಂಗ್, ಇದ್ರಾಗೂ ಸಿಕ್ ಭಾಳ ವೆರೈಟೀಸ್ ಬರುತ್ತದೆ.
ಹಾಂ ಸರ್. ಓಕೆ, ಈ ಥರ ಫುಲ್ ಬಾಕ್ಸ್ ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಆ ಥರನೂ ಇರುತ್ತೆ. ಹಾಂ sir.
Piece packing
Okay, piece pack ಎಲ್ಲ. ಓಕೆ, ಇದನ್ನು ನೋಡ್ಕೊರಿ ಸ್ನೇಹಿತರೆ. Okay sir,
silver bundle ಇದು.
ಇದೆಲ್ಲ ಸರ್. ಓಕೆ.
ಇದು ಹೋದ ವರ್ಷ ಫುಲ್ ಡಿಮಾಂಡ್ದಾಗಿತ್ತು ರೀ ಪರ್ಸ್ ರೇಂಜ್.
ಹಾಂ ಸರ್. ಹಾಂ ಸರ್.
ಈ ವರ್ಷನೂ ರಿಪೀಟ್ ಬಂದಿದ್ದೀರಿ.
ಓಕೆ ಓಕೆ, ಹೊಸ ರೇಂಜ್.
ಹೊಸ ರೇಂಜ್ ಪೂರ ಹೊಸ ವೆರೈಟಿ Purse range.
ಹಾಂ sir. Okay sir, Full rakhi ಒಳಗೆ ಎಲ್ಲ ಥರದ ವೆರೈಟಿನ ಇಟ್ಟಿದ್ದಾರೆ. ಬಂದು ವಿಸಿಟ್ ಕೊಡ್ರಿ, ಕಲೆಕ್ಷನ್ ನೋಡ್ಕೊರಿ, ರೇಟು ರೀಸನೇಬಲ್ ಇರುತ್ತೆ. ಮಾರಕ್ಕೂ ನಿಮಗೆ ಫುಲ್ ಸೇಲ್ ಆಗೋದು ಆ ಥರ ಎಲ್ಲ ಸಿಲೆಕ್ಟೆಡ್ ಐಟಮ್ನ ಇದೆ. ಹಾಂ ಸರ್.
ಶೀಟ್ದಾಗ ಕೆಲವೊಂದು ಕೆಲವೊಂದು ಏರಿಯಾದಾಗ ದೊಡ್ಡ ಐಟಮ್ ಹೋಗ್ತೈತೆ ರೀ.
ಹಾಂ ಸರ್.
ಫುಲ್ ಕೈ ತುಂಬಂಗೆ ಕಾಣಬೇಕು ಅವ್ರಿಗೆ.
ಓಕೆ, ಇದು ಸೀಟ್ ಅಂತ ಹೇಳಿದರೆ ಎಷ್ಟು ಪೀಸಿಂದ ಇರುತ್ತೆ ಸರ್ ಇದು?
ಹನ್ನೆರಡು ಪೀಸ್ ಒನ್ ಡಜನ್.
ಹನ್ನೆರಡು ಪೀಸ್. ಓಕೆ, ಒನ್ ಡಜನಿಂದ ಇರುತ್ತೆ ಸರ್ ಇದು.
ಹಾಂ ರೀ ಹಾಂ ರೀ.
Okay okay.
ಇದು ನೋಡ್ರಿ, ಅಣ್ಣ ತಮ್ಮ ತಮ್ಮಡು ತೆಲುಗು, ಇದ್ರಾಗ ತೆಲುಗುದಾಗೂ ಇದೆ, ಕನ್ನಡ ಕನ್ನಡದಾಗೂ ಇದೆ.
ಹಾಂ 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 ಸರ್.
ನೋಡ್ರಿ, ಅಣ್ಣ ಅಣ್ಣ ತಮ್ಮಡು ಇದ್ರಾಗ ಕನ್ನಡದಾಗೂ ಇದೆ.
ಓಕೆ ಓಕೆ
ಇದು ನೋಡ್ರಿ, ಇದು ನೋಡ್ರಿ ಜೈ ಶ್ರೀರಾಮ್.
ಓಕೆ. ಹಾಂ ಸರ್.
ಇದು ಓಂ ಪ್ಲಸ್ ಗಣೇಶ್.
ಓಕೆ.
ಇದು ಬ್ರೋ ರೇಂಜ್.
ಹಾಂ ಸರ್,
ವೆರೈಟೀಸ್ ಎಲ್ಲ ವೆರೈಟಿ ಸಿಗ್ತದೆ ರೀ.
ಎಲ್ಲ ವೆರೈಟಿ ಇದೆ.
ಇದು ನೋಡ್ರಿ ಶೀಟ್ದಾಗ ಈ ಥರ ಇದೆಲ್ಲ ಸುತ್ತಿದ್ದಿದೆ ರೀ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಇದು ಅಂಟಿಸಿದಲ್ಲ, ಇದು ಕಿತ್ತೋದಿಲ್ಲ.
ಓಕೆ ಓಕೆ, ಸುತ್ತಿದ್ದು.
ಇದು ಹನ್ನೆರಡು ತಿಂಗಳ ಇದ್ರು ಕಿತ್ತೋದಿಲ್ಲ.
ಹಾಂ ಸರ್. Okay okay sir.
ಇದು ನೋಡ್ರಿ
ಯಾಕಂದ್ರೆ ಇದೆಲ್ಲ ಈ ಥರ ಚಾರ್ಟ್ ಇರುತ್ತೆ ಸ್ನೇಹಿತರೆ. ಇದು ಹನ್ನೆರಡು ಹನ್ನೆರಡು ಪೀಸಿಂದ ಆಮೇಲೆ ಸೇಲ್ ಮಾಡೋಕ್ಕೆ ಈಸಿಯಾಗಿ ನಿಮಗೆ ಇರುತ್ತೆ.
ಪೆಂಡಲ್ ಐಟಮ್,
ಯಾಕಂದ್ರೆ ತುಂಬ ವೆರೈಟಿ ಇವ್ರ ಹತ್ರ ಇದೆ, ನೋಡ್ಕೋಬೋದು. ಎಲ್ಲ ಥರದ್ದು ವೆರೈಟಿನ ಇಟ್ಟಿ ಇಟ್ಟಿದ್ದಾರೆ. ಓಕೆ.
Peacock range.
ಹಾಂ ಸರ್.
ಇದು ನೋಡ್ಬೋದು ನೀವು, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್ ರೇಂಜ್.
ಹಾಂ ಸರ್. ಓಕೆ,
ಇದು ನೋಡ್ಬೋದು ಎ ಇದು
ಎ ಐ ಸರ್ ಇದು ಇದು ಏನು ಎ ಐದಿದೆ ಇಲ್ಲಿ ನಿಮಗೆ ನೋಡ್ಬೋದು ಸ್ನೇಹಿತರೆ.
ಇದ್ರಾಗ ತುಂಬ
ಈ ಥರ ತುಂಬ ಥರದ್ದು ಒಳ್ಳೆ ಒಳ್ಳೆ ಕಲೆಕ್ಷನ್ನ ಇದೆ, ನೋಡ್ಕೋಬೋದು. ಮಕ್ಕಳದೆಲ್ಲ ಇದು ಚಿಕ್ಕ ಮಕ್ಕಳಿಗೆ ಎಲ್ಲ ಇಷ್ಟ ಆಗೋದು ಆ ಥರ ರಾಖಿನ ಇಟ್ಟಿದ್ದಾರೆ. ಸೇಲು ನಿಮಗೆ ಆದಷ್ಟು ಲಘು ಆಗೋದು ಆ ಥರ ಕಲೆಕ್ಷನ್ ಇದೆ.
ಈ ಥರ.
ಒಂದು ಸತ ಬಂದು ವಿಸಿಟ್ ಕೊಡಿರಿ ಸ್ನೇಹಿತರೆ. ಯಾಕಂದರೆ ಇನ್ನೂ ಕಲೆಕ್ಷನ್ ನೋಡ್ಕೊರಿ, ಇಷ್ಟೆಲ್ಲ ನಿಮಗೆ ಇದೆ. ಕಲೆಕ್ಷನ್ದಲ್ಲಿ ಯಾವುದು ನಿಮಗೆ ಇಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿನ ಇಟ್ಟಿದ್ದಾರೆ. ಇಷ್ಟೆಲ್ಲ ವೆರೈಟಿ ಇದೆ. ಈ ಥರ ಬೇಕಂತ ಹೇಳಿದ್ರೆ ಆ ಥರ ಚಾರ್ಟು ನಿಮಗೆ ಸಿಗತ್ತೆ. ಹಾಂ ಸರ್.
ಇದು ನೋಡ್ರಿ, ಇದ್ರಾಗ ಮೂರು ರೂಪಾಯಿ ಎರಡೂವರೆ ಶೀಟ್ದಾಗ ಎರಡೂವರೆ ಮೂರು ರೂಪಾಯಿ ಬೀಳೋದು.
ಹಾಂ ಸರ್.
ಇದ್ರಾಗ ನಿಮ್ಗೆ ಕ್ವಾಂಟಿಟಿ ಸಿಗುತ್ತದೆ ಎಷ್ಟು ಬೇಕಷ್ಟು. ಇದು ನೋಡ್ರಿ, ಇದ್ರಾಗ ತುಂಬ ವೆರೈಟೀಸ್ ಬರುತ್ತದೆ.
ಹಾಂ ಸರ್. ಓಕೆ ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಕ್ವಾಲಿಟಿ ಎಲ್ಲ ವೆರೈಟಿ ನಿಮಗೆ ಇದು. ಇದರಲ್ಲಿ ನಿಮಗೆ ಯಾವ ಥರ ಬೇಕು ಆ ಥರ ಸೀಡ್ದಲ್ಲಿ ತುಂಬ ವೆರೈಟಿ ಇದೆ. ಯಾಕಂದರೆ ಕಲೆಕ್ಷನ್ನ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸಿಗತ್ತೆ, ಕ್ವಾಂಟಿಟಿ ಎಷ್ಟು ಬೇಕಲ್ಲ ಅಷ್ಟು ಸಿಗತ್ತೆ.
ಇದು ನೋಡ್ರಿ ಐದು ರೂಪಾಯಿ ಆರು ರೂಪಾಯಿ ರೇಂಜ್.
ಹಾಂ ಸರ್.
Okay.
Gift card, fancy gift gift card.
ಹಾಂ ಸರ್.
ಇದು ಇಪ್ಪತ್ತು ರೂಪಾಯಿ ಮಾರ್ಬೋದು. ಇದು ನಾಲ್ಕು ರೂಪಾಯಿ, ಐದು ರೂಪಾಯಿ ಹಂಗೆ.
ಓಕೆ, ನಮಗೆ ಐದು ರೂಪಾಯಿ ನಾಲ್ಕು ರೂಪಾಯಿ ಹಿಂಗೆ ಬೀಳುತ್ತೆ. ನಾವು ಇದು ಇಪ್ಪತ್ತು ರೂಪಾಯಿ ಮಟ್ಟ ಸೇಲ್ ಮಾಡ್ಬೋದು ಸರ್ ಇದು.
ಇದು ನೋಡ್ರಿ, ಎಲ್ಲ ಇದಕ್ಕೆ ಇದ್ರಾಗ ಸ್ವಲ್ಪ ಹೆವಿ ರೇಂಜ್ ಇದು.
ಹಾಂ ಸರ್. ಓಕೆ, ಇದು ಸ್ವಲ್ಪ ಹೆವಿ ರೇಂಜ್ ಒಳಗೆ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ.
ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ.
ಹಾಂ ಸರ್. ಯಾವ ಥರ ಕಲೆಕ್ಷನ್ ನೀವು ಮಾಡ್ತೀರಲ್ಲ ಆ ಥರ ಕಲೆಕ್ಷನ್ ಒಳಗೆ ರಾಖಿ ಎಲ್ಲ ಇದೆ, ನೋಡ್ಕೋಬೋದು. ಅದೇ ಥರ ಈ ಥರ ಚಾಟಿಂದ.
ಇದ್ರ ಇದ್ರಾಗದಾಗ ಸ್ಪಂಜ್ ರೇಂಜ್, ಸ್ಪಂಜ್ ರೇಂಜ್ದಾಗೂ ತುಂಬ ವೆರೈಟಿ ಸಿಗ್ತ ಸಿಗುತ್ತದೆ.
ಹಾಂ ಸರ್. ಹಾಂ ಸರ್.
ಇದ್ರಾಗೂ ಇಂಥವು ಬೇಕಂತ ನಿಮಗೆ ಸಣ್ಣದು ಬೇಕಂದರೆ ಸಣ್ಣದು.
ಹಾಂ, ದೊಡ್ಡದು ಬೇಕಂದ್ರೆ ದೊಡ್ಡದು.
ಇದು ಒಂದು ರೂಪಾಯ್ದು ಎಂಟಣಿ, ಒಂದು ರೂಪಾಯ್ದು, ಎರಡು ರೂಪಾಯ್ದು, ಐದು ರೂಪಾಯಿ, ಹತ್ತು ರೂಪಾಯಿ ಸ್ಪಂಜ್ದಾಗೂ ಸಿಗ್ತದೆ.
ಓಕೆ. ಹಾಂ ಸರ್. ಹಾಂ ಸರ್. ಓಕೆ,
ಇದ್ರಾಗ ಜರಿ ಬೇಕಂದರೆ ಜರಿನೂ ಸಿಗುತ್ತದೆ ನಿಮಗೆ.
ಜರಿ ಬೇಕಂದ್ರೆ. ಹಾಂ ಸರ್.
ಟೋಟಲ್ ರಾಯಚೂರು ಏರಿಯಾದಾಗ ಜರಿದ ಸ್ಪಂಜದ ಜಾಸ್ತಿ ಸೇಲ್ ಇದೆ.
ಹಾಂ ಸರ್. ಹೌದು ಸರ್. ಹ್ಞೂ.
ಇದು ನೋಡ್ರಿ, all over Karnataka supply ಆಗುತ್ತದೆ ನಮ್ದು.
Okay ಓಕೆ ಓಕೆ ಸರ್. ಸ್ನೇಹಿತರೆ, ಇವ್ರ ಹತ್ರ ನಿಮ್ಗೆ ಯಾವುದೂ ರಾಖಿ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ ವೆರೈಟಿಯನ್ನು ಇಟ್ಟಿದ್ದಾರೆ. ಬಂದು ವಿಸಿಟ್ ಕೊಡ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಇವರು ಕರ್ನಾಟಕಕ್ಕೆ ಸೇಲ್ ಮಾಡ್ತಾರೆ ರಾಖಿಯಲ್ಲಿ.
ಇದು ಇದು ನೋಡ್ರಿ, ಇದು ನೋಡ್ರಿ, ಎರಡು ರೂಪಾಯಿ, ಮೂರು ರೂಪಾಯಿ, ನಾಲ್ಕು ರೂಪಾಯಿ ಆ ಥರ ರೇಂಜ್ ಇದೆ.
ಹಾಂ ಸರ್. ಹಾಂ ಸರ್. ಓಕೆ, ಇದನ್ನು ನೋಡ್ಕೊರಿ ಸ್ನೇಹಿತರೆ.
ಇದು ಹತ್ತು ರೂಪಾಯಿ ಮಾರಕ್ಕೆ ನಿಮಗೆ ಅನುಕೂಲ ಆಗುತ್ತದೆ.
ಹಾಂ, ಹೌದು ಸರ್. ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆ ನೀವು ಸೇಲ್ ಮಾಡ್ಬೋದು ಸ್ನೇಹಿತರೆ. ಆ ಥರ ನಿಮಗೆ ಎರಡು ರೂಪಾಯಿ ಮೂರು ರೂಪಾಯಿ ನಿಮಗೆ ಐದು ರೂಪಾಯಿದಲ್ಲಿ ಒಳಗಡೆ ಸಿಗತ್ತೆ. ನೀವು ಆರಾಮಾಗಿ ಡಬಲ್ ತ್ರಿಬಲ್ ಇಟ್ಟು ವ್ಯಾಪಾರ ಮಾಡ್ಬೋದು. ಆ ಥರ ನೀವು ಬಿಸ್ನೆಸ್ ಏನಿದೆಲ್ಲ ನೀವು ಸೀಸನ್ ವೈಸ್ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿ ಈ ಅಂಗಡಿಗೆ ವಿಸಿಟ್ ಮಾಡಿರಿ. ಇವ್ರ ಹತ್ರ ನಿಮಗೆ ಏನಿದೆಲ್ಲ ಸೀಸನ್ ವೈಸ್ ನಿಮಗೆ ಐಟಮ್ನ ಸಿಗತ್ತೆ.
ರುದ್ರಾಕ್ಷ ರೇಂಜ್, ಇದು ರುದ್ರಾಕ್ಷ ರೇಂಜ್.
ಹಾಂ ಸರ್, ರುದ್ರಾಕ್ಷಿಯಿಂದ ಸರ್ ಇದು. ಓಕೆ, ರುದ್ರಾಕ್ಷ ಮುತ್ತಿದೆ ಸ್ನೇಹಿತರೆ, ಇದನ್ನು ನೋಡ್ಕೋಬೋದು.
ಇದು ಸ್ವಸ್ತಿಕ್ ಕಳಶ,
ಹಾಂ ಸರ್. ಓಕೆ, ಸ್ವಸ್ತಿಕಿಂದ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ.
ಇದು ಮುತ್ತಿಂದು
ಮುತ್ತಿಂದಿದೆ, ಸ್ಟೋನಿಂದಿದೆ, ಎಲ್ಲ ಥರದ್ದಿದೆ. ಇದ್ರಾಗೂ ಸ್ವಸ್ತಿಕ್ ಒಳಗೆ ಮುತ್ತು ಇದ್ದಿದ್ದು ನೋಡ್ಕೋಬೋದು ಸ್ನೇಹಿತರೆ. ಇದು ಮತ್ತೆ ಸ್ಟೋನ್ನ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕಂತ ಹೇಳಿದ್ರೆ ಅದನ್ನು ಆ ಥರನೂ ಇದೆ.
ಪೆಂಡಲ್ ರೇಂಜ್,
ಎಲ್ಲ ವೆರೈಟಿ ಪೆಂಡೆಂಟ್ ಒಳಗೆ ನಿಮಗೆ ಯಾವ ಥರ ಬೇಕು ಆ ಥರ.
ಇದು ಸಿಲ್ವರ್ ರೇಂಜ್.
ಹಾಂ ಸರ್, ಇದು ಎಲ್ಲ ಸಿಲ್ವರ್ ಒಳಗೆ ಸ್ನೇಹಿತರೆ ನೋಡ್ಕೋಬೋದು.
ಇದು ಕಪ್ ಆಗೋದಿಲ್ಲ.
ಹಾಂ ಸರ್.
ಇದು ಗೋಲ್ಡ್ ಸಿಲ್ವರ್ ಶಾಪ್ಸ್ದಾಗ ಇದೆ.
ಹಾಂ ಸರ್.
ಇದು ರಾಖಿ ಮಾರ ಮಾರ್ತಾರ.
ಓಕೆ.
ಇದೆಲ್ಲ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಈ ರೇಂಜ್ದಾಗ ಬರುತ್ತದೆ.
ಹಾಂ ಸರ್. Okay sir.
Total silver range.
Silver ಏನು ಸರ್ ಇದು?
ನಿಮ್ಗೆ ಎಷ್ಟು ಬೇಕಷ್ಟು, ಎಷ್ಟು ಕಾರ್ಟೂನ್ ಕಾರ್ಟೂನ್ ಬೇಕಂದರೆ ಕಾರ್ಟೂನ್ ಕಾರ್ಟೂನು ನಿಮ್ಗೆ ಸಿಗ್ತದೆ.
ಓಕೆ, ಸಿಗತ್ತೆ ಸರ್. Okay okay.
ಇದ್ರಾಗೆಲ್ಲ ವೆರೈಟೀಸ್ ನಿಮಗೆ.
ಇದು ಆರಾಮಾಗಿ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ ನೀವು.
ಇದು ಇದು ದಪ್ಪ ಚೈನ್ದಾಗ, ಇದು ಹೆವಿ ಚೈನ್ ವೆರೈಟೀಸ್, ಇದು heavy chain range.
ಹಾಂ ಸರ್, Heavy chain range ಒಳಗೆ. ಓಕೆ.
ಇದ್ರಾಗ ಗೋಲ್ಡ್ದಾಗ ಬೇಕಂದ್ರೆ ನಿಮಗೆ ಗೋಲ್ಡ್ದಾಗೂ ಸಿಗ್ತದೆ.
ಹಾಂ ಸರ್. ಓಕೆ, ಸಿಲ್ವರ್ ಬೇಕಂದ್ರೆ ಸಿಲ್ವರ್, ಗೋಲ್ಡ್ ಬೇಕಂದ್ರೆ ಗೋಲ್ಡ್ ಸರ್.
ಈ ಕಡೆ ಬರ್ರಿ ನಿಮ್ಗೆ
ಓಕೆ, ಚೈನಿಂದ ಇದೆಲ್ಲ.
ಬ್ರೋ
ಹಾಂ ಸರ್. ಓಕೆ.
ಓಮ್.
ಇದೆಲ್ಲ ಹಿತ್ತಾಳೆದು ಬರುತ್ತೆ ಬರುತ್ತದೆ.
ಹಾಂ ಸರ್.
ಇದು ಕಪ್ಪಾಗೋದಿಲ್ಲ ನಿಮಗೆ.
Okay okay.
ಇದು ಗಣೇಶ್, ಇದು ನೋಡ್ರಿ.
ಹಾಂ ಸರ್. ಇದು ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದರಲ್ಲಿ?
ಇದು ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಆ ಥರ ಚಾಲು ಆಗ್ತಿದೆ.
ಹಾಂ ಸರ್, ಆ ಥರ ಚಾಲು ಆಗುತ್ತೆ.
ಇದು ನೋಡ್ರಿ,
ಓಕೆ ಸರ್.
ಇದು ಐದು ರೂಪಾಯಿ, ಆರು ರೂಪಾಯಿ.
ಹಾಂ ಓಕೆ.
ತುಂಬ ವೆರೈಟೀಸ್ ನಿಮಗೆ.
ರಾಖಿದಲ್ಲಿ ತುಂಬ ವೆರೈಟಿ ಇದೆ ಸ್ನೇಹಿತರೆ, ಅಷ್ಟು ಕವರ್ ಮಾಡಬೇಕಂದ್ರೂ ಆಗಲ್ಲ. ಬಂದು ವಿಸಿಟ್ ಕೊಡ್ರಿ, ವಿಸಿಟ್ ಕೊಟ್ಟು ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು.
Silver pendant,
Silver bundle. Okay sir.
ಇದು ಸ್ಟೋನ್ ರೇಂಜ್.
ಹಾಂ ಸರ್.
ಇದ್ರಾಗ ನಿಮಗೆ ಎಲ್ಲ ಎಲ್ಲ ಪ್ರತಿಯೊಂದು ಐಟಮ್ದಾಗ ನಿಮ್ಗೆ ಐವತ್ತೈವತ್ತು ಅರವತ್ತು ಅರವತ್ತು ಮಾಡೆಲ್ ಸಿಗ್ತದೆ.
ಹಾಂ ಸರ್.
ಕ್ವಾಂಟಿಟಿ ಬೇಕಾದ್ರೆ ಕ್ವಾಂಟಿಟಿ ನಮ್ಮ ಕಡೆ ಸಿಗ್ತದೆ.
ಸಿಗ್ ಹಾಂ ಸರ್.
ಏಡಿ ರೇಂಜ್
ಇಡೀ ರೇಂಜ್ ಸರ್ ಇದು ಎಲ್ಲ.
ಇದು ನೋಡ್ರಿ, ಇದು ಬ್ರಾಸ್ಲೆಟ್ ರೇಂಜ್ ಪೂರ
ಓಕೆ ಸರ್.
ಸುಮಾರು ವೆರೈಟಿ ಸಿಗ್ತದೆ ಇದ್ರಾಗ.
ಹಾಂ ಸರ್. ಓಕೆ. ಎಲ್ಲ ನಿಮಗೆ ಎಷ್ಟೊಂದು ಮುತ್ತಿಂದ ಎಲ್ಲ ಥರದ್ದು ವೆರೈಟಿ ಇದೆ.
ಇದು ಪಿಲೋ ರೇಂಜ್. ಪಿಲೋ ರೇಂಜ್ದಾಗ ಇಪ್ಪತ್ನಾಲ್ಕು ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತದೆ ರೀ.
ಓಕೆ ಸರ್. ಹಾಂ ಸರ್.
ಪಿಲೋ ರೇಂಜ್ ನೋಡ್ರಿ,
ಓಕೆ. ಇದ್ರಾಗೂ ಎಲ್ಲ ನೋಡ್ಕೊರಿ ಸ್ನೇಹಿತರೆ, ಯಾಕಂದರೆ ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ. ಒಂದು ಸತ ಬಂದು ವಿಸಿಟ್ ಕೊಡ್ರಿ, ಯಾಕಂದ್ರೆ ನಿಮಗೆ ಯಾವುದು ಕಲೆಕ್ಷನ್ ಸಿಗಲ್ಲ ಅನ್ನೋಂಗಿಲ್ಲ. ಆ ಥರ ಎಲ್ಲ ರಾಖಿದು ಒಳ್ಳೆ ಒಳ್ಳೆ ವೆರೈಟಿ ಇದೆ.
ಪಿಲೋ ರೇಂಜ್
ಹಾಂ ಸರ್. ಓಕೆ. ಇದು ಎಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಥರದ್ದು ರೇಂಜ್ ಇದೆ. ಓಕೆ ಸರ್. ಇದು ಪಿಲ್ಲೋ ರೇಂಜ್ ಒಳಗೆ ಬರೀ ನೋಡ್ಕೊಳ್ಳಿ ಸ್ನೇಹಿತರೆ, ಎಷ್ಟು ನಿಮಗೆ ವೆರೈಟಿ ಇದೆ. ಓಕೆ. ಮತ್ತು ಇದ್ರಾಗ ನಿಮಗೆ ಈ ಥರ ಫುಲ್ ಬಾಕ್ಸ್ ಇದು ಪ್ಯಾಕಿಂಗ್ ಬರುತ್ತೆ. Okay sir. Okay. ಇದು ಎಲ್ಲ ಸಿಂಗಲ್ ಸಿಂಗಲ್ ಪೀಸ್ ಪ್ಯಾಕಿಂಗ್ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ. Okay sir. Okay. ಎಷ್ಟು ವೆರೈಟಿ ಇದೆ ನೋಡಿ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಏನಿದೆ ಅಲ್ಲ ಇಲ್ಲಿ ನಿಮಗೆ ಐವತ್ತು ಪೈಸಾಕ್ಕಿಂತ ಕಮ್ಮಿ ರೇಟ್ಲಿಂದ ಸ್ಟಾರ್ಟ್ ಆಗತ್ತೆ. ನಿಮಗೆ ಐದು ರೂಪಾಯಿ ಡಜನ್ಲಿಂದ ಸ್ಟಾರ್ಟ್ ಆಗಿ ನಿಮಗೆ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ನಿಮಗೆ ನೂರು ಎರಡು ನೂರು ರೂಪಾಯಿ ಡಜನ್ ಮಟ್ಟ, ನಾಲ್ಕುನೂರು ಮಟ್ಟ ನಿಮಗೆ ಸಿಗತ್ತೆ.
ಮುನ್ನೂರು ನಾಲ್ಕುನೂರು ರೂಪಾಯಿ ಪೀಸ್.
Okay sir. ಹಾಂ ಸರ್. ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಮತ್ತು ನಿಮಗೆ ಫೈಬರ್ ಬಾಕ್ಸದಲ್ಲಿ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಈ ಥರ. ಓಕೆ. ಹಾಂ ಸರ್. ಓಕೆ. ನಿಮಗೆ ಇಲ್ಲಿ ಬಾಕ್ಸ್ ಏನಿದೆ ಅಲ್ಲ, ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಅದನ್ನು ಸಿಗತ್ತೆ, ನಾಲ್ಕು ಪೀಸ ಹನ್ನೆರಡು ಪೀಸ ಚಾರ್ಟ್ ಬೇಕಂತ ಆ ಥರನೂ ಸಿಗತ್ತೆ. ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ.
ಕೃಷ್ಣ
ಓಕೆ ಸರ್.
ನಾನು ನೋಡ್ಕೊಡ್ತೀನಿ ಅದು. ಓಕೆ ಸರ್, ಅದು ವೆರೈಟಿ ತುಂಬ ಇದೆ ಸ್ನೇಹಿತರೆ. ಬಂದು ಒಂದು ಸತ ವಿಸಿಟ್ ಕೊಡಿರಿ. ನೀವು ಮಾರ್ತೀರ ಅಂತ ಹೇಳಿದರೆ ಇಲ್ಲಿ ವಿಸಿಟ್ ಕೊಡಿರಿ.
ಇದು ಫ್ಯಾಮಿಲಿ ರೇಂಜ್.
ಓಕೆ ಸರ್, ಪೂರ್ತಿ ಫ್ಯಾಮ್ಲಿ.
ಇದ್ರಾಗೂ ಭಾಳ ವೆರೈಟೀಸ್ ಬರ್ತಿದ್ರಿ.
ಹಾಂ ಸರ್.
ಭಾಯಿ, ಭಾಬಿ and son.
ಹಾಂ, Okay sir. Okay, ಇದ್ರಾಗ ನೋಡ್ಕೊರಿ ಸ್ನೇಹಿತರೆ, ಫ್ಯಾಮ್ಲಿ ಪ್ಯಾಕ್ ಒಳಗೆ ನಿಮಗೆ.
ಇದು ಅರ್ಚನಾ, ಕುಂಕುಮ್, ಕಾಯಿನ್, ಸಿಲ್ವರ್ Coin ಅದು ಬರ್ತದೆ.
ಹಾಂ sir. Okay okay sir.
Family range.
Okay
Radhe display range.
okay sir, display range ಎಲ್ಲ ಬೇಕಂತ ಹೇಳಿದರೆ.
ಇದ್ರಾಗೂ ಸುಮಾರು ವೆರೈಟೀಸ್ ಇದೆ.
ಹಾಂ ಸರ್, ಅಂದರೆ ಎಲ್ಲ ಥರದ್ದು ರೇಂಜ್ ಇಟ್ಟಿದ್ದಾರೆ.
ಇದು trending from two years.
ಹಾಂ sir. Okay
Ram range, Ayodhya.
Okay sir.
ಇದ್ರಾಗ ನೋಡ್ರಿ ಎಂಟಿ ಬಾಕ್ಸ್ ರೇಂಜ್ನು ಬರ್ತೈತಿ. ಇದ್ರಾಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಮಾಡೆಲ್ ಬರ್ತೈತ್ರಿ.
ಹಾಂ ಸರ್.
ಇದ್ರಾಗ ರಟ್ ಡಬ್ಬಿ ಬೇಕಂದ್ರೆ ಎರಡು ರೂಪಾಯಿ, ದೀಡ್ ರೂಪಾಯಿ ಹಿಂಗೂ ಬರ್ತದೆ.
ಓಕೆ, ಇದು ಖಾಲಿ ಡಬ್ಬಿ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್ ನಿಮ್ಮ ಹತ್ರ?
ದೊಡ್ಡ ಸೈಜ್ ಅದು ಪ್ಯಾಕ್ ಮಾಡಾಕ ಪ್ಯಾಕ್ ಮಾಡಿ ಮಾರ್ಬೋದು.
ಓಕೆ ಓಕೆ ಸರ್, ನಿಮಗೆ ಬರೀ ಡಬ್ಬಿ ಬೇಕಂತ ಹೇಳಿದ ಸ್ನೇಹಿತರೆ ಅದೂ ಸಿಗತ್ತೆ, ಖಾಲಿ ಡಬ್ಬಿ ಎಲ್ಲ.
ಈ ಥರ ಫ್ಯಾನ್ಸಿ ಕಾರ್ಡ್ನೂ ಸಿಗುತ್ತದೆ. ಇದು ನೋಡ್ರಿ, ನಾವು ರೆಡಿ ಮಾಡೀವಿ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ, ಫೋಲ್ಡರು ಸಿಗತ್ತೆ ಸರ್.
ಇದು ಪರ್ಸ್ ರೇಂಜ್. ಇದು ಫೋಲ್ಡರ್ನೂ ಸಿಗ್ತಿದೆ ಶೀಟ್ ಮಾಡಕ್ಕೆ
ಓಕೆ ಓಕೆ ಸರ್, ಯಾಕಂದರೆ ಎಲ್ಲ ಥರದ್ದು ರೇಂಜ್ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ. ಅಗದಿ ಹೋಲ್ಸೇಲ್ ಹಳೇದು ಅಂಗಡಿ ಇದು, ಬಂದು ವಿಸಿಟ್ ಕೊಡಿರಿ ಈ ಶಾಪಿಗೆ ಒಂದು ಸತ. ಹಾಂ sir. Okay, thank you.
Fancy card.